ಸರ್ಕಾರದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಆರಂಭಿಸಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಿಲ್ಲೆಯಲ್ಲಿ ದೀವರ ಎಂದೇ ನಮೂದಿಸಬೇಕು. ಹೀಗಂತ ದೀವರ ಸಮುದಾಯದ ಎಲ್ಲರೂ ಶಿವಮೊಗ್ಗ ಜಿಲ್ಲಾ ಆರ್ಯ ಈಡಿಗ ಸಂಘ ನಿರ್ಣಯ ಕೈಗೊಂಡಿದೆ. ಶ್ರೀ ಕ್ಷೇತ್ರ Sigandur ಧರ್ಮದರ್ಶಿ ಎಸ್ ರಾಮಪ್ಪ ನೇತೃತ್ವದಲ್ಲಿ ಈಡಿಗ ಭವನದಲ್ಲಿ ಗುರುವಾರ ನಡೆದ ಸಮಾಲೋಚನಾ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರು ನಿರ್ಣಯವನ್ನ ಅನುಮೋದಿಸಿದರು.
ನಮ್ಮ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಎಲ್ಲ ಆಹ್ವಾನಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಧರ್ಮದರ್ಶಿಗಳಾದ Sigandur ಹಾಗೆ ರಾಜನಂದಿನಿ ಮೇಡಮ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಪಂಗಡವಾದ ದೀವರು ಸಮುದಾಯದ ತನ್ನದೇ ಆದ ಸಾಂಸ್ಕೃತಿಕ ಅಸ್ಮಿತೆ ಹೊಂದಿದೆ. ಬಹುಸಂಖ್ಯಾತವಾಗಿರುವ ಹಿಂದಿನ ಈ ಸಮುದಾಯದವರು ಜಾತಿ ಗಣತಿಯಲ್ಲಿ ಈಡಿಗ ರಾಜ್ಯ ಸರ್ಕಾರದ ಅಧಿಸೂಚನೆಯಲ್ಲಿ ಇದೆ ಎಂದೇ ನಮೂದಿಸಿದ್ದರು. ಈಗ ದೀವರು ಜಾತಿ ನಮೂದಿಸಲು ಅವಕಾಶ ನೀಡಲಾಗಿದೆ. ಈಡಿಗ ಸಮುದಾಯದಲ್ಲಿ ನಡೆಸಲಿರುವ ಇಪ್ಪತ್ತಾರು ಒಳಪಂಗಡಗಳಿವೆ. ಎಲ್ಲರೂ ಎರಡು ಎ ಮೀಸಲಾತಿಯಲ್ಲಿ ಬರುತ್ತಾರೆ. ಈಗ ಜಾತಿ ಸಮೀಕ್ಷೆಯಲ್ಲಿ ದೀವರು ಎಂದು ನಮೂದು ಮಾಡಿರುವುದರಿಂದ ಸಮಾಜದ ನಿಖರ ಸಂಖ್ಯೆ ಮತ್ತು ಸಾಮಾಜಿಕ ಶೈಕ್ಷಣಿಕ ಮಾಹಿತಿ ಲಭ್ಯವಾಗಲಿದೆ. ಈ ಅವಕಾಶವನ್ನ ಗಣತಿದಾರರು ಬಳಸಿಕೊಂಡು ಮನೆಗೆ ಬಂದಾಗ ಕಡ್ಡಾಯವಾಗಿ ದೀವರು ಎಂದೇ ಬರೆಸಬೇಕು ಎಂದು ಸಭೆಯಲ್ಲಿ ಒಕ್ಕರಲ ತೀರ್ಮಾನ ಕೈಗೊಳ್ಳಲಾಗಿದೆ.
ಎಲ್ಲ ಬಂಧುಗಳೇ ಎಲ್ಲ ಬಂಧುಗಳೇ ಈಗಾಗಲೇ ನಾವು ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಈಗ ಬೆಳಿಗ್ಗೆಯಿಂದ ಗೊಂದಲ, ದಯವಿಟ್ಟು ಗೊಂದಲ ಬೇಡ. ದೇವರು ದೇವ್ರಂತೆ ಆಗಲಿ, ದೇವ್ರಂತ ತಪ್ಸೋಕ್ಕಾಗಲ್ಲ. ದೇವ್ರು ದೇವರೇ, ಆದ್ದರಿಂದ ದೇವರಾಗೇ ಹೋಗಲಿ. ಆ ಉಪ ದೊಡ್ಡ ಪಂಗಡದೊಳಗೆ ನಾವು ಸೇರ್ಕೊಳ್ತೀವಿ, ಅದೇನು ತೊಂದರೆ ಆಗಲ್ಲ. ನಮ್ಮ ದೇವರು ದೇವರೇ, ಅದನ್ನು ನಾವು ದಯವಿಟ್ಟು ಎಲ್ಲ ಗೊಂದಲ ಮಾಡ್ಕೋಬೇಡಿ, ಏನೂ ಆಗೋದಿಲ್ಲ. ನಮ್ಮ ಜನಸಂಖ್ಯೆ ಎಷ್ಟಿದೆ? ಮೂರು ತಾಲೂಕಷ್ಟೇ, ಹೊಸನಗರ, ತೀರ್ಥಹಳ್ಳಿ, ಸಿದ್ದಾಪುರದಲ್ಲಿ ಅರ್ಧ ಭಾಗ ಸೇರ್ತೇವೆ ನಾವು. ಅದರಲ್ಲಿ ದೇವರು ಅಂತಲೇ ಬರ್ತೀವಿ. ಆ ದೇವರಲ್ಲಿರ್ತಕ್ಕಂಥ ಮೌಲ್ಯ ನಿಮ್ಮ ಆ ಪುರಾಣ ಎಲ್ಲಿಯೂ ಸಿಗೋದಿಲ್ಲ. ಆದ್ದರಿಂದ ಹಾಂ ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಅದನ್ನು ಯಾರೇನೇ ಮನುಷ್ಯರು ಕರೆದು ಅಥವಾ ಎಮ್ ಎಲ್ ಎ ಕರೆದು ಅವ್ರು ನಮ್ಮಷ್ಟು ತಿಳುವಳಿಕಿಲ್ಲ ಅವ್ರಿಗೆ. ಅವ್ರಿಗೆ ಅವ್ರಿಗೆ ತಂದು ಅವ್ರು ಕರ್ಕೊಂಬಂದು ಚರ್ಚೆ ಮಾಡಿದ್ರೆ ನಮ್ಮಷ್ಟು ತಿಳು ನಿಮ್ಮಷ್ಟು ತಿಳುವಳಿಕಿಲ್ಲ ಅವರಿಗೆ. ಆದ್ದರಿಂದ ದಯವಿಟ್ಟು ಆ ಒಂದು ಗೊಂದಲಕ್ಕೆ ಹೋಗೋದು ಬೇಡ. ದೇವ್ರು ದೇವರೇ. ಆ ದೊಡ್ಡ ಪಂಗಡದ ಒಳಗೆ ಈಡಿಗರು ನೋಡ್ರಿ, ಬಿಲ್ಲವರು ಅವರ ಎಂದೂ ಅವರು ಬಿಲ್ಲವರು ಅಲ್ಲ ಅಂತ ಬರ್ಸೋದೇ ಇಲ್ಲ, ನ್ಯಾಮದಾರಿಗಳು ಅಲ್ಲ ಅಂತ ಬರ್ಸಲ್ಲ. ನೀವು ಯಾರು ಹೋದರೂ ಬರೆಯೋದಲ್ಲ, ನ್ಯಾಮದಾರಿ ಆಗಿದ್ದಾರೆ, ಬಿಲ್ಲವರಾಗಿದ್ದಾರೆ, ನಾವು ದೇವರಾಗೋಣ, ಅವರು ಈಡಿಗರಾಗೋಣ, ಇಷ್ಟೇ. ಅದಕ್ಕೆ ಇವರೆಲ್ಲ ಒಂದು ನಿರ್ಣಯ ಮಾಡಿ ದಯವಿಟ್ಟು ಕಳಿಸ್ಕೊಡಿ. ಮುಖಂಡರಿಗೂ ಹೇಳ್ತೀವಿ, ರಾ ಎಲ್ಲ ರಾಜಕಾರಣಿಗಳು ಬಂದು ಸೇರಿದ್ರು ಇದೇ ಗೊಂದಲ, ಮತ್ತೊಬ್ಬರು ಬಂದರೂ ಸಹ ದೇವರು ದೇವರೇ. ಆದ್ದರಿಂದ ದೇವರು ದೇವ್ರ ಪದವೇ ಮುಂದೆ ಹೋಗಲಿ, ಬಿಲ್ಲವರು ಬಿಲ್ಲವರ ಪದವೇ ಹೋಗಲಿ, ನಾಮದಾರಿ ಅವ್ರದ್ದು ಹೋಗಲಿ, ಈಡಿಗರು ಹಿಡಿದು ಹೋಗಲಿ, ಗ್ರೂಪ್ ಇಪ್ಪತ್ನಾಲ್ಕು ಪಂಗಡದವರು ಒಂದಾಗ ಒಂದೇ ಒಂದಾಗ. ಇದಕ್ಕೂ ನಾವು ಒಂದು ಒಂದಲ್ಲ, ಅದು ಹಾವನೂರು ಕಾಲದಲ್ಲಿ ನಾವು ಎಸ್ ಟಿ ಆಗ್ಬೇಕಾಗಿತ್ತು, ಅದನ್ನು ಬಿಟ್ಟಿದ್ದೀವಿ ನಾವು, ಅದನ್ನು ಅನ್ಯಾಯ ಆಗಿದೆ ನಮಗೆ. ಆದರೆ ಈಗ ನಮಗೇನು ಸೇರಕ್ಕೆ ಬರೋದಿಲ್ಲ, ನಾವು ದೇವರಾಗೇ ಹೋಗೋಣಂತೆ, ಏನು ಕೊರತೆ ಇಲ್ಲ. ನಮಗೆ ದೇವ್ರು ಇಲ್ಲಿವರೆಗೂ ಸಾಕಿದ್ದಾನೆ, ಮುಂದೂ ಸಾಕ್ತಾನೆ. ಆದ್ದರಿಂದ ಇವತ್ತು ಸಭೆ ಅಧ್ಯಕ್ಷರ ಮೂಲಕ ಬಾ ಮುಕ್ತಾಯ ಮಾಡಿ. ನಾನು ಬೆಂಗಳೂರಿಗೆ ಹೋಗವ, ಇಷ್ಟೊತ್ತಂಕ ಕೂತದ್ದು ಇತಿಹಾಸ, ಇಷ್ಟೊತ್ತಂಕ ನಾವು ವೇದಿಕೆ ಮೇಲೆ ಕೂರ್ತಾ ಇಲ್ಲ, ಎಲ್ಲ ಆದೇಶ.
ಬಹಳಷ್ಟು ಸಮಯದಿಂದ ತಾವೆಲ್ಲರೂ ಕೂಡ ಸಮಾಜದ ಸರ್ಕಾರ ನಡೆಸ್ತಕ್ಕಂಥ ಈ ಜಾತಿವಾರು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಬಹಳ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿ ಚರ್ಚೆಯಲ್ಲಿ ತಾವೆಲ್ಲ ಭಾಗವಹಿಸಿ ಅನೇಕ ರೀತಿಯ ಸಲಹೆಗಳನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಒಂದು ಹಲವಾರು ರೀತಿಯ ಅಭಿಪ್ರಾಯಗಳು ಬಂದಿದ್ದಾವೆ, ಎಲ್ಲವನ್ನೂ ಕೂಡ ನಾವು ಗಮನಿಸಿದ್ದೇವೆ. ಒಂದು ಸಭೆ ಗಮನ ತರಲಿಕ್ಕೆ ಬಯಸ್ತೇವೆ. ರಾಜ್ಯ ಮಟ್ಟದವರು ಸಭೆ ಮಾಡಬೇಕಿತ್ತು ಅಂತ ಸಲಹೆ ಕೆಲವರು ಹೇಳಿದ್ರು. ರಾಜ್ಯ ಮಟ್ಟದವ್ರು ಮಾಡಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದ್ರೆ ಅವ್ರ ವ್ಯಾಪ್ತಿ ಬರೋದಿಲ್ಲ. ಆಯಾ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದವರೇ ನಾವೇ ಜವಾಬ್ದಾರಿ ತಗೊಂಡು ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಭಾಳ ಜನ ತಾವು ಸಲಹೆ ಕೊಟ್ರಿ, ಶಾಸಕರು ಸಚಿವರನ್ನ ಇಟ್ಕೊಂಡು ಮಾಡಬೇಕಿತ್ತು ಅಂತ. ದಯಮಾಡಿ ಗೊತ್ತಿರಲಿ ನಿಮಗೆ, ಇಷ್ಟು ಕಾರ್ಯಕ್ರಮ ತಡವಾಗಿದ್ದು ಅದೇ ಕಾರಣಕ್ಕಾಗೇನೆ. ನೇರಿಯವರೆಲ್ಲ ಎದುರಿಗೆ ಕೂತಿದ್ದಾರೆ. ಎರಡೆರಡು ತಿಂಗಳಿಂದ ಲೆಟರ್ ಡ್ರಾಫ್ಟ್ ಮಾಡ್ಕೊಂಡು ಸಮಯ ಕೇಳಿ ಸಮಯ ಅವರಿಗೋಸ್ಕರ ಕಾದು ಎರಡು ತಿಂಗಳ ಹೋಗಿದ್ದು ಅದೇ ಕಾರಣಕ್ಕೆ, ಮತ್ತೆ ಇನ್ಯಾವ ಕಾರಣಕ್ಕೂ ಅಲ್ಲ. ಇದು ಸಭೆಯ ಗಮನಕ್ಕಿರಲಿ. ಅವ್ರ ಸಮಯ ಕೇಳಿ ನಿಗದಿ ಮಾಡೋಕ್ಕೋಸ್ಕರ ಎರಡು ತಿಂಗಳ ಸಮಯ ಹೋಯ್ತು. ಆದರೂ ಮೊನ್ನೆ ಮತ್ತೆ ಸಚಿವರು ಬಂದಾಗ ನಾನು ನೇರ ವೈಯಕ್ತಿಕ ಆಹ್ವಾನ ಮಾಡಿದೆ, ಸರ್ ದಯಮಾಡಿ ತಾವು ಕಾರ್ಯಕ್ರಮ ಬರಬೇಕು ಅಂತ. ಅವ್ರು ಒಂದು ಮಾತನ್ನು ಹೇಳಿದರು, ಇಲ್ಲ ನನ್ನ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ ಬರೋಕ್ಕಾಗೋದಿಲ್ಲ, ನೀವು ಮಾಡಿ, ಆದರೆ ನಿಮ್ಮ ನಿರ್ಣಯಕ್ಕೆ ನಾನು ಬದ್ಧ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಸಭೆಯ ಗಮನಕ್ಕೆ ಇರಲಿ. ಸನ್ಮಾನ್ಯ ಗೋಪಾಲಕೃಷ್ಣ ಅವರು ನಮ್ಮ ಗೌರವಾಧ್ಯಕ್ಷರು, ಅವ್ರ ಅಧ್ಯಕ್ಷತೆಯನ್ನು ಮಾಡ್ಕೋದು ಬಹಳ ದಿನಗಳಿಂದ ಕಾದ್ವಿ. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಬಿಹಾರಕ್ಕೆಲ್ಲ ಚುನಾವಣಾ ಪ್ರಚಾರಕ್ಕೆ ಹೋದಾಗ ಅನಾರೋಗ್ಯ ತೊಂದರೆ ಆಯಿತು ಅಂತೇಳಿ, ಅವರು ಹುಷಾರಿಲ್ಲ ಅಂತೇಳಿ ನಿನ್ನೆ ತಾನೇ ಬೆಂಗಳೂರು ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಬರೋಕ್ಕಾಗಲಿ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದರು. ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿ ಹಿರಿಯರು, ವಯಸ್ಸು ಆದರೂ ನಮ್ಮ ನಾಯಕರು ಅಂತ ಅವ್ರ ಮನೆ ಕೂಡ ನಾನು ಹೋಗಿ ಅವರು ಕೂಡ ಆಹ್ವಾನ ಕೊಟ್ಟು ಬಂದು ಪಾಪ ಅವ್ರು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಸಮಾಜದ ಮಾಜಿ ಸಚಿವರು, ಮಾಜಿ ಶಾಸಕರುಗಳಿದ್ದಾರೆ. ಸನ್ಮಾನ್ಯ ಕುಮಾರ್ ಬಂಗಾರಪ್ಪದವರು ಇರ್ಬೋದು, ಹಾಲಪ್ಪದವರು ಇರ್ಬೋದು, ಸ್ವಾಮಿರಾಯರು, ಅವರಿಗೆಲ್ಲ ನಾವು ಮಾತೆ ಬರೋಕ್ಕಂತ ಆಹ್ವಾನ ಕೂಡ ವೈಯಕ್ತಿಕ ಮಾಡಿದ್ದೇವೆ, ಫೋನ್ ಮಾಡಿದ್ದೇವೆ, ಪತ್ರ ಕಳಿಸಿದ್ದೇವೆ. ಅವ್ರು ಬರಲಿಲ್ಲ. ಡಾಕ್ಟರ್ ನಾರಾಯಣಪ್ಪರು ಬಂದರು, ಸ್ವಾಮಿರವರು ಅವ್ರ ಪರವಾಗಿ ಅವ್ರ ಮಗನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಭೆಯ ಗಮನದಲ್ಲೇ ನಾವು ಯಾರನ್ನೂ ಬಿಟ್ಟು ಮಾಡಿಲ್ಲ. ಅವ್ರು ಇಟ್ಕೊಂಡು ಅವ್ರು ಹೇಳಿ ಕೇಳಿ ಅವ್ರ ಜೊತೆಗೆ ಇಟ್ಕೊಂಡೇ ಮಾಡೋಕೆ ನಾವು ಸದುದ್ದೇಶವಾಗಿ ತಡವಾಯಿತು, ಅನಿವಾರ್ಯ ಕಾರಣ. ಆದ್ರೆ ಒಂದು ಅವರೆಲ್ಲರೂ ಕೂಡ ನಮ್ಮ ತೀರ್ಮಾನ ಬದ್ಧರಾಗಿದ್ವಿ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗೆ ಅವರು ಅವ್ರ ಭರವಸೆ ಇಟ್ಕೊಂಡು.